ನಮಸ್ಕಾರ. Ida Noddak ವಿಜ್ಞಾನದಲ್ಲಿ ಎದ್ದು ಕಾಣದೆ ಮರೆಯಾದ ಹೆಣ್ಣು ಮಿಂಚು. ಇಪ್ಪತ್ತನೇ ಶತಮಾನದ ಮೊದಲ ಅರ್ಧದ ಕಾಲಾವಧಿ ಭೌತ, ರಸಾಯನ, ಖಗೋಳ ಮತ್ತು ಕ್ವಾಂಟಮ್ ವಿಜ್ಞಾನ ರಂಗಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನ ತಂದ ಅವಧಿಯಾಗಿದೆ. ಈ ಅವಧಿಯಲ್ಲಿ ಗಂಡಸರು ವೈಜ್ಞಾನಿಕ ರಂಗವನ್ನು ಆಳ್ತಾ ಇರ್ತಾರೆ. ಇವರ ನಡುವೆ ಕೆಲವು ಹೆಂಗಸರು ಅವರಿಗೆ ಸರಿಸಮಾನವಾದಂಥ ಸಂಶೋಧನೆಗಳು ಕೂಡ ಮಾಡ್ತಾರೆ. ಅಂಥವರಲ್ಲಿ ಮೇರಿ ಕ್ಯೂರಿ ತನ್ನ ಸಾಧನೆಗಾಗಿ ತನ್ನ ಜೀವಿತದ ಅವಧಿನಲ್ಲೇ ಮನ್ನಿಸಲ್ಪಟ್ಟರೆ, ರೊಸಾಲಿಂಡಾ ಫ್ರಾಂಕ್ಲಿನ್, ಲಿಸಾ ಮೀಟ್ನರು ಮುಂತಾದವರ ಕೊಡುಗೆಯ ಮಹತ್ವವನ್ನು ಅವರಿದ್ದ ಕಾಲದಲ್ಲಿ ಗುರುತಿಸದೇ ಇದ್ದರೂ ಕೂಡ ನಂತರ ಒಪ್ಪಿಕೊಂಡು ಅವರನ್ನು ಹೊಗಳಲಾಗುತ್ತೆ. ಇವರನ್ನ ಕುರಿತಾದ ವಿಡಿಯೋಗಳ ಕೊಂಡಿ ವಿವರಣೆಯಲ್ಲಿದೆ, ಆಸಕ್ತರುಗಳನ್ನ ನೋಡಬಹುದು. ಇನ್ನು ಮೂರನೆಯ ವರ್ಗದಲ್ಲಿ ವೈಜ್ಞಾನಿಕ ರಂಗದಲ್ಲಿ ಮಹಾನ್ ಸಾಧನೆಗಳನ್ನ ಮಾಡಿಯೂ ಕೂಡ ನ್ಯಾಯಯುತವಾಗಿ ದಕ್ಕಬೇಕಾದಂಥ ಮನ್ನಣೆ ಗೌರವಗಳನ್ನು ಪಡೆಯದೆ ಎಲೆಮರೆಯ ಕಾಯಿಯಂತೆ ಹಣ್ಣಾಗಿ ಕಣ್ಮರೆಯಾದವರು ಕಾಣ್ತಾರೆ. ಅಂಥವರ ಸಾಲಿನಲ್ಲಿ ನಮಗೆ Ida Noddak ಎದ್ದು ಕಾಣ್ತಾಳೆ. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಜರ್ಮನಿಯ ಲಾಖೌಸ್ನಲ್ಲಿ ಹುಟ್ಟಿದಂಥ ಇಡಾ ಮೂಲ ಹೆಸರು ಇಡಾ ಟ್ಯಾಕೆ. ರಸಾಯನ ವಿಜ್ಞಾನದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ ಇಡಾ ಬರ್ಲಿನ್ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಪದವಿ ಶಿಕ್ಷಣವನ್ನು ಪಡೆದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ರಸಾಯನ ವಿಜ್ಞಾನದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದ ಮೊದಲನೆಯ ಜರ್ಮನಿಯಲ್ಲಿ ಮೊದಲನೇ ಹೆಂಗಸು ಅಂತ ಗುರುತಿಸಿಕೊಳ್ತಾಳೆ. ನಂತರ ಈಕೆ ಕೈಗಾರಿಕಾ ಕ್ಷೇತ್ರದಲ್ಲಿ ಸಂಶೋಧಕಿಯಾಗಿ ಫಿಸಿಯೋಕೆಮಿಕಲ್ ಲ್ಯಾಬ್ನಲ್ಲಿ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾಳೆ. ಆ ಕಾಲದಲ್ಲಿ ಹೆಂಗಸರಿಗೆ ವಿಜ್ಞಾನ ಸಂಶೋಧನೆಯಲ್ಲಿ ಪ್ರವೇಶ ಬಹಳ ಸೀಮಿತವಾಗಿದ್ದರೂ ಕೂಡ ಆಕೆ ಸಂಶೋಧನಾ ಪ್ರಯೋಗಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿ ವಿಶ್ಲೇಷಣೆ ವಿಧಾನಗಳಲ್ಲಿ ಪರಿಣಿತಿಯನ್ನು ಗಳಿಸ್ತಾಳೆ. ಈಕೆಯ ಆರಂಭಿಕ ಕೆಲಸ ಲೋಹಗಳು ಮತ್ತು ಖನಿಜಗಳ ರಾಸಾಯನಿಕ ವಿಶ್ಲೇಷಣೆ ಮೇಲೆ ಕೇಂದ್ರೀಕೃತ ಆಗಿರುತ್ತೆ. ಫಿಸಿಯೋಕೆಮಿಕಲ್ ಲ್ಯಾಬ್ನಲ್ಲಿ ವಾಲ್ಟರ್ ನೋಡಾಕು ಕೆಲಸ ಮಾಡ್ತಾ ಇರ್ತಾನೆ. ಮುಂದೆ ಇಡಾ ಈ ಸಹೋದ್ಯೋಗಿ ನೋಡಾಕ್ನನ್ನ ಮದುವೆ ಆಗ್ತಾಳೆ. ಇಡಾ ಮತ್ತು ನೋಡಾಕು ಫಿಸಿಯೋಕೆಮಿಕಲ್ ಲ್ಯಾಬ್ನಲ್ಲಿ ಒಟೋಬರ್ಗ್ ಜೊತೆ ಸೇರಿ ಮೂಲಧಾತುಗಳ ಅನ್ವೇಷಣೆ ವಿಶ್ಲೇಷಣೆಗೆ ತೊಡಗುತ್ತಾರೆ. ಮೋಸ್ಟ್ಲಿ ಧಾತುಗಳ ಆವರ್ತಕ ಕೋಷ್ಟಕ ಅಂದರೆ ಪೀರಿಯಾಡಿಕ್ ಟೇಬಲ್ನಲ್ಲಿ ಎಪ್ಪತ್ತೈದನೇ ಸ್ಥಾನದಲ್ಲಿ ಇರಬಹುದಾದಂಥ ಧಾತುವಿನ ಗುಣಲಕ್ಷಣಗಳ ವಿವರಣೆಗಳನ್ನು ನೀಡಿರ್ತಾನೆ. ಆದರೆ ಈ ಧಾತು ಪತ್ತೆಯಾಗಿರೋದಿಲ್ಲ. ವಾಲ್ಟರ್ ನೋಡಾಕು ಮತ್ತು ಇಡಾ ಈ ಧಾತುವನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಕೋಲಂಬೈಲ್ ಖನಿಜದಲ್ಲಿ ಈ ಧಾತು ಇರೋದು ತಿಳಿಯುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ Ida Noddak ಮತ್ತೆ ವಾಲ್ಟರ್ ನೋಡಾಕು ಸೇರಿ ಒಟ್ಟೊಬ್ಬರ ಜೊತೆ ಸೇರಿ ಈ ಖನಿಜವನ್ನು ಸ್ಪೆಕ್ಟ್ರೋಸ್ಕೋಪಿಕ್ ವಿಶ್ಲೇಷಣೆಗೆ, ರೋಹಿತ ವಿಶ್ಲೇಷಣೆಗೆ ಒಳಪಡಿಸ್ತಾರೆ. ಈ ಪ್ರಕ್ರಿಯೆಯಲ್ಲಿ ಅವರು ಹೊಸ ಮೂಲಧಾತುವಾದ ರೀನಿಯಂನ ಗುರುತಿಸ್ತಾರೆ. ಇದಕ್ಕಾಗಿ ಸ್ಪೆ ಸ್ಪೆಕ್ಟ್ರೋಸ್ಕೋಪಿಯನ್ನು ಬಳಸಿ ಅತಿ ಸೂಕ್ಷ್ಮ ರೇಖೆಗಳ ವಿಶ್ಲೇಷಣೆಯನ್ನು ಮಾಡ್ತಾರೆ. ಖನಿಜದಲ್ಲಿ ಅತ್ಯಲ್ಪ ಪ್ರಮಾಣದಲ್ಲಿದ್ದ ಧಾತುವನ್ನು ಬೇರ್ಪಡಿಸೋದಕ್ಕೆ ಹೊಸ ರಾಸಾಯನಿಕ ಶುದ್ಧೀಕರಣ ತಂತ್ರಗಳನ್ನ ಈ ಮೂವರು ರೂಪಿಸ್ತಾರೆ. ಖನಿಜದಿಂದ ಈ ಧಾತುವನ್ನು ಬೇರ್ಪಡಿಸಿ ಅದಕ್ಕೆ ತಮ್ಮ ತವರಿನ ನದಿಯಾದಂಥ ರೈನ್ ನದಿಯ ಹೆಸರಿನಲ್ಲಿ ಅದನ್ನು ರೇನಿಯಂ ಅಂತ ಕರೀತಾರೆ.
ಇದಾದ ನಂತರ ಇಡಾ ಮತ್ ಇದಾದ ನಂತರ ಇಡಾ, ವಾಲ್ಟರ್ ನೊಡಾಕ್ ಮತ್ತು ಒಟ್ಟೋಬರ್ಗು ರೇನಿಯಂ ಜೊತೆಗೆ ಆವರ್ತಕ ಕೋಷ್ಟಕದ ಅಂದರೆ ಪೀರಿಯಡಿಕ್ ಟೇಬಲ್ನಲ್ಲಿರುವ ನಲವತ್ಮೂರನೇ ಸ್ಥಾನದಲ್ಲಿರುವ ಧಾತುವನ್ನು ಕಂಡು ಹಿಡಿದಿರೋದಾಗಿ ಘೋಷಣೆ ಮಾಡ್ತಾರೆ ಮತ್ತು ಅದಕ್ಕೆ ಮಸೂರಿಯಂ ಅಂತ ಕೂಡ ಹೆಸರಿಡ್ತಾರೆ. ಆದರೆ ಇಡಾ ಮತ್ತು ಸಂಗಡರಿಗೆ ಇದನ್ನು ಪ್ರಾಯೋಗಿಕವಾಗಿ ಸಾಬೀತು ಮಾಡಿಸೋದಕ್ಕೆ ಆಗೋದಿಲ್ಲ. ನಂತರ ಕಾಲದಲ್ಲಿ ನಂತರ ದಿನಗಳಲ್ಲಿ ಈ ಧಾತುವನ್ನು ಕೃತಕವಾಗಿ ತಯಾರಿಸಿ ಟೆಕ್ನೀಷಿಯಂ ಅಂತ ಹೆಸರಿಡಲಾಗುತ್ತೆ. ರೇನಿಯಂ ಪ್ರಕೃತಿಯಲ್ಲಿ ಕಂಡು ಬಂದಂಥ ಕೊನೆಯ ಸ್ಥಿರ ಧಾತುಗಳಲ್ಲಿ ಒಂದಾಗೈತೆ. ರೇನಿಯಂ ಅತ್ಯಂತ ವಿರಳ ಲೋಹ ಆಗಿದ್ದು ಭಾರಿ ತಾಪಮಾನ ತಳ್ಳಿಕೊಳ್ಳುವ ತಾಳಿಕೊಳ್ಳುವಂತ ತಾಳಿಕೊಳ್ಳುವಂಥ ಮಿಶ್ರಲೋಹಗಳ ತಯಾರಿಕೆಯಲ್ಲಿ ಬಳಕೆಯಲ್ಲಿದೆ. ರೀನಿಯಂ ಬಳಸಿ ಪಡೆದ ಮಿಶ್ರಲೋಹಗಳು ಜೆಟ್ ವಿಮಾನಗಳು, ಟರ್ಬೈನ್ ತಯಾರಿಕೆ ಟರ್ಬೈನ್ಗಳ ತಯಾರಿಕೆಯಲ್ಲಿ ಬಳಕೆ ಆಗ್ತವೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎನ್ರಿಕೋ ಫರ್ಮಿ ಯುರೇನಿಯಂ ಧಾತುವನ್ನು ನ್ಯೂಟ್ರಾನ್ಗಳಿಂದ ಹೊಡೆದಾಗ ಹೆಚ್ಚು ಅಣುತೂಕದ ಹೊಸ ಮೂಲ ಧಾತುಗಳು ಉಂಟಾಗ್ತವೆ ಅಂತ ಹೇಳ್ತಾನೆ. ಆಗ ಇಡಾ ನೋಡಕ್ಕೂ ನೋಡಕ್ಕೂ ಇದನ್ನು ಒಪ್ಪದೆ ಯುರೇನಿಯಂ ಧಾತುವನ್ನು ನ್ಯೂಟ್ರಾನ್ಗಳಿಂದ ಘಟ್ಟಿಸಿದಾಗ ಅದು ಸಣ್ಣ ತುಂಡುಗಳಾಗಿ ಒಡೆಯುವ ಸಾಧ್ಯತೆ ಇದೆ ಅಂತಕ್ಕಂಥ ಪರಮಾಣು ವಿಭಜನೆಯ ಅಂದರೆ ಬೌಜೀಯ ಬೈಜಿಕ ವಿಭಜನೆಯ ಮೊದಲ ಸ್ಪಷ್ಟ ಸೈದ್ಧಾಂತಿಕ ಸೂಚನೆಯನ್ನ ನೀಡ್ತಾಳೆ. ಇದನ್ನ ಎನ್ರಿಕೋ ಫರ್ಮಿ ಸೇರಿದಂತೆ ಆ ಕಾಲದ ಮುಖ್ಯ ವಿಜ್ಞಾನಿಗಳು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಇದಕ್ಕೆ ಅಂದ್ರೆ ಇಡಾ ನೋಡಕ್ಕೆ ನಡೆದಂಥ ಹೇಳಿಕೆಗೆ ಪ್ರಯೋಗದ ಸಾಕ್ಷ್ಯಗಳ ಕೊರತೆ, ಸ್ಥಾಪಿತ ಸಿದ್ಧಾಂತಗಳಿಗೆ ವಿರುದ್ಧವಾಗಿರುವುದು ಮತ್ತು ಮಹಿಳಾ ವಿಜ್ಞಾನಿ ಅಂತಕ್ಕಂಥ ಪೂರ್ವಾಗ್ರಹ ಮತ್ತು ತಿರಸ್ಕಾರಗಳು ಕೂಡ ಕಾರಣ ಆಗಿರ್ತವೆ. ಇದಾದ ಐದು ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಒಟ್ಟೋ ಹಾನು ಮತ್ತು ಫ್ರಿಡ್ಜು ಲಿಟಾ ಮೇಟ್ನರು ಮತ್ತು ಸ್ಟ್ರಾಸ್ ಸ್ಟ್ರಾಸ್ಮನ್ ಪರಮಾಣು ವಿಭಜನೆಯನ್ನು ಪ್ರಯೋಗಗಳಿಂದ ದೃಢಪಡಿಸ್ತಾರೆ. ಒಟ್ಟೋ ಹಾನು ಮತ್ತು ಫ್ರಿಡ್ಜ್ ಸ್ಟ್ರಾಸ್ಮನ್ ಯುರೇನಿಯಂ ವಿಭಜನೆಗೆ ಪ್ರಯೋಗಗಳ ಮೂಲಕ ಸಾಕ್ಷ್ಯವನ್ನು ನೀಡಿದರೆ, ಲಿಸಾ ಮೀಟ್ನರು ಮತ್ತು ಒಟ್ಟೋ ಫ್ರಿಶ್ ಇದಕ್ಕೆ ಸೈದ್ಧಾಂತಿಕ ವಿವರಣೆಯನ್ನು ನೀಡ್ತಾರೆ. ಈ ಬೆಳವಣಿಗೆಗಳು ಇಡಾ ನೋಡಕ್ ಅವರ ದೂರದೃಷ್ಟಿಯನ್ನ ಪರೋಕ್ಷವಾಗಿ ಗಟ್ಟಿಗೊಳಿಸ್ತವೆ. ಇಡಾ ನೋಡಕ್ ಅವರು ರಸಾಯನ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿಗಾಗಿ ಮೂರು ಸಲ ಅಂದರೆ ಸಾವಿರದ ಒಂಬೈನೂರ ಮೂವತ್ತ್ಮೂರು, ಸಾವಿರದ ಒಂಬೈನೂರ ಮೂವತ್ತೈದು, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಮನಿರ್ದೇಶನಗೊಂಡಿರ್ತಾರೆ. ಆದರೆ ಪರಮಾಣು ವಿಭಜನೆಯನ್ನು ಗುರುತಿಸಿದ್ದಕ್ಕಾಗಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇಡಾ ನೋಡಕ್ ಅವರನ್ನು ಪರಿಗಣಿಸದೆ ಒಟ್ಟೋ ಹಾನಿಗೆ ಮಾತ್ರ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಇದು ಇಂದಿಗೂ ಕೂಡ ವಿವಾದವಾಗಿ ಉಳ್ಕೊಂಡತ್ತೆ. ಸಾಬೀತಾಗದ ಮಸೂರಿಯಂ ಧಾತುವಿನ ಘೋಷಣೆ ಅವರಿಗೆ ನೊಬೆಲ್ ಪ್ರಶಸ್ತಿ ಮಾತ್ರ ಅಲ್ಲ, ಸಲ್ಲಬೇಕಾದ ಪೂರ್ಣ ಪ್ರಮಾಣದ ಕೀರ್ತಿ ತಕ್ಕೋದಕ್ಕೆ ಅಡಚಣೆ ಆಯ್ತು ಅಂತ ಕೂಡ ಕೆಲವರು ಭಾವಿಸಿದ್ದಾರೆ. ಇಡಾ ನೋಡಕ್ಕೂ ಪರಮಾಣು ವಿದಳನದ ಸಾಧ್ಯತೆಯನ್ನು ತಿಳಿಸಿದ್ರಾದ್ರೂ ಕೂಡ ಅದಕ್ಕೆ ಅವರು ಪ್ರಾಯೋಗಿಕ ಪುರಾವೆ ಅಥವಾ ಸೈದ್ಧಾಂತಿಕ ಆಧಾರವನ್ನು ಕೊಟ್ಟಿರೋದಿಲ್ಲ. ಆದ್ರಿಂದ ಅವರ ಹೇಳಿಕೆಗಳನ್ನು ಸಾಮಾನ್ಯವಾಗಿ ನಿರ್ಲಕ್ಷ್ಯ ಮಾಡಲಾಗುತ್ತೆ ಮತ್ತು ಅಪಹಾಸ್ಯ ಕೂಡ ಮಾಡಲಾಗುತ್ತೆ. ಒಟ್ಟೋ ಹಾನ್ ಸೇರಿದಂತೆ ಹಲವಾರು ಜರ್ಮನ್ ವಿಜ್ಞಾನಿಗಳು ಇಡಾ ನೋಡಕ್ ಅವರ ಕೆಲಸವನ್ನು ಹಾಸ್ಯಾಸ್ಪದವಾಗಿ ಕಾಣ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ವಾಲ್ ಸ್ಟ್ರೀಟ್ ಕುಸಿತದಿಂದಾಗಿ ಕೆಲಸದ ಸ್ಥಳಗಳಲ್ಲಿ ಹೆಂಗಸರು ಸ್ಥಾನವು ವರ್ಷಗಳಿಂದ ವರ್ಷಕ್ಕೆ ಕುಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಯುರೋಪ್ನಲ್ಲಿ ಹಾಗೆಯೇ ಜರ್ಮನಿಯಲ್ಲಿ ಈ ಕಾನೂನನ್ನು ಜಾರಿಗೆ ತಂದು ಮದುವೆಯಾದ ಹೆಂಗಸರು ತಮ್ಮ ವೃತ್ತಿಗಳನ್ನು ಬಿಟ್ಟು ಮನೆ ಕೆಲಸಗಳಲ್ಲಿ ತೊಡಗೋದಕ್ಕೆ ನಿರ್ಬಂಧವನ್ನು ಹೇರಲಾಗುತ್ತೆ. ಈ ಕ್ರಮದ ಮೂಲ ಉದ್ದೇಶ ಗಂಡಸರಿಗೆ ದುಡಿಯುವ ಹೆಚ್ಚಿನ ಸ್ಥಾನಗಳು, ಅವಕಾಶಗಳು ದಕ್ತವೆ ಅನ್ನೋದೇ ಆಗಿರುತ್ತೆ. ವೇತನ ಪಡೆಯದ ಸಹೋದ್ಯೋಗಿ ಸಹಯೋಗಿ ಎನ್ನುವ ಉಪಾಯದಿಂದ ಇಡ ಈ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಂಡು ತನ್ನ ವೃತ್ತಿಯನ್ನ ಮುಂದುವರಿಸ್ತಾಳೆ. ಇದು ಕೂಡ ಅವರ ಸಂಶೋಧನೆ ಮತ್ತು ಸಾಧನೆಗಳನ್ನ ಇತರರು ಕೀಳಾಗಿ ಕಾಣುವಂತೆ ಮಾಡುತ್ತೆ.
ಇಡಾ ಅವರಿಗೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜರ್ಮನ್ ಕೆಮಿಕಲ್ ಸೊಸೈಟಿಯಿಂದ ಲಿಬಿಕ್ ಮೆಡಲು ಗೌರವ ದಕ್ಕುತ್ತೆ ಮತ್ತು ಜರ್ಮನಿಯ ರಸಾಯನ ವಿಜ್ಞಾನದಲ್ಲಿ ವೃತ್ತಿಪರ ಹುದ್ದೆಯನ್ನು ಅಲಂಕರಿಸಿದ ಮೊದಲ ಹೆಂಗಸು ಅಂತಕ್ಕಂಥ ಗೌರವ ಕೂಡ ದಕ್ಕುತ್ತೆ. ಇಡಾ ನೊಡಾಕು ಸೂಕ್ಷ್ಮ ಮೂಲಧಾತುಗಳ ಪತ್ತೆ ವಿಧಾನಗಳನ್ನು ಸುಧಾರಿಸ್ತಾರೆ. ಸ್ಪೆಕ್ಟ್ರೋಸ್ಕೋಪಿ ವಿಶ್ಲೇಷಣೆ ಮತ್ತು ಖನಿಜ ವಿಶ್ಲೇಷಣೆಯಲ್ಲಿ ಹೊಸ ತಂತ್ರಗಳನ್ನು ರೂಪಿಸ್ತಾರೆ. ಲೋಹಗಳು ಮತ್ತು ಖನಿಜಗಳಲ್ಲಿ ಅತಿ ಕಡಿಮೆ ಪ್ರಮಾಣದ ಮೂಲಧಾತುಗಳನ್ನು ಗುರುತಿಸೋದ್ರಲ್ಲಿ, ವಿರಳ ಧಾತುಗಳನ್ನು ಗುರುತಿಸೋದ್ರಲ್ಲಿ ಪರಿಣಿತಿ ಹೊಂದಿರ್ತಾರೆ. ಅವರು ಪ್ರಕೃತಿನಲ್ಲಿ ಅತಿ ಅಲ್ಪ ಪ್ರಮಾಣದಲ್ಲಿರುವ ಮೂಲಧಾತುಗಳಂದರೆ ಟ್ರೇಸ್ ಎಲಿಮೆಂಟ್ಸ್ಗಳ ಮಹತ್ವವನ್ನು ಅಧ್ಯಯನ ಮಾಡ್ತಾರೆ. ಇದು ನಂತರ ಕಾಲದಲ್ಲಿ ಭೂ ರಸಾಯನ ವಿಜ್ಞಾನ ಅಂದರೆ ಜಿಯೋ ಕೆಮಿಸ್ಟ್ರಿ, ಜೀವರಸಾಯನ ವಿಜ್ಞಾನ ಅಂದರೆ ಬಯೋಕೆಮಿಸ್ಟ್ರಿ, ಪರಿಸರ ವಿಜ್ಞಾನ ಅಂದರೆ ಎನ್ವೈರನ್ಮೆಂಟಲ್ ಸೈನ್ಸ್ಗಳಲ್ಲಿ ಬಹಳ ಮಹತ್ವದ ಒಂದು ಸಂಗತಿಯಾಗಿ ಕ್ಷೇತ್ರ ಕ್ಷೇತ್ರಗಳ ಅಧ್ಯಯನಕ್ಕೆ ಮಹತ್ವದ ಕಾಣಿಕೆಯಾಗಿ ಬದಲಾಗುತ್ತೆ. ಸಮಾಜ, ಸನ್ನಿವೇಶ, ವೈಜ್ಞಾನಿಕ ಸಂದರ್ಭಗಳು ಹಾಗೆಯೇ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗೆ ಒಬ್ಬ ವ್ಯಕ್ತಿಯ ವೈಜ್ಞಾನಿಕ ಕೊಡುಗೆಗಳನ್ನ ನೋಡ್ತತೆ, ಗೌರವಿಸ್ತತೆ ಅಥವಾ ಕಡೆಗಣಿಸ್ತತೆ ಅನ್ನೋದಕ್ಕೆ ಇಡಾ ನೊಬೆಲ್ ನೋಡೋಕ್ಕೂ ಒಂದು ಉತ್ತಮವಾದಂಥ ನಿದರ್ಶನವಾಗಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಇಡಾ ನೋಡಕ್ನಂತೆ ವಿಜ್ಞಾನಕ್ಕೆ ಕಾಣಿಕೆಗಳನ್ನು ಕೊಟ್ಟು ತೆರೆಮರೆಯಂತೆ ಇದ್ದು ತೆರೆಮರೆಯಲ್ಲಿ ಇದ್ದು ಕಣ್ಮರೆಯಾದ ಇತರ ಹೆಂಗಸರು ಮತ್ತು ವಿಜ್ಞಾನಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.